ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದು ನಾವು ಒಂದು ಸಜ್ಜನರ ಸದ್ಗುಣಗಳು ಎಂಬ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಒಂದು ಊರಿನಲ್ಲಿ ಒಬ್ಬ ವಿದ್ವಾಂಸನಿದ್ದನು. ಆತ ಸಾಕಷ್ಟು ಓದಿಕೊಂಡಿದ್ದ. ಓದಿಕೊಂಡ ತಿಳುವಳಿಕೆಯ ಬಲದಿಂದ ಕಂಡ ಕಂಡವರನ್ನು ಕೆಣಕುತ್ತಿದ್ದನು. ಅವರನ್ನು ಮಾತಿಗೆಳೆಯುತ್ತಿದ್ದನು. ಅವರನ್ನು ತನ್ನ ತರ್ಕದ ಜಾಲದಲ್ಲಿ ಸಿಲುಕಿಸುತ್ತಿದ್ದನು. ಅವರ ಮಾತುಗಳಲ್ಲಿನ ತಪ್ಪುಗಳನ್ನು ಎತ್ತಿ ಹೇಳಿ ಅವಮಾನಗೊಳಿಸುತ್ತಿದ್ದನು. ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಕಾಯುತ್ತಿದ್ದನು. ವಾದ ಮಾಡಿ ಅವರನ್ನು ಸೋಲಿಸುತ್ತಿದ್ದನು ಮತ್ತು ತಾನೊಬ್ಬ ಮಹಾಪಂಡಿತನೆಂಬ ಗತ್ತಿನಲ್ಲಿ ಮೆರೆಯುತ್ತಿದ್ದನು. ಒಮ್ಮೆ ಅವನು ರಸ್ತೆಯಲ್ಲಿ ಹೋಗುತ್ತಿದ್ದ ರೈತನೊಬ್ಬನನ್ನು ಕರೆದನು. ರೈತನು ಹತ್ತಿರ ಬರುತ್ತಲೇ ಅವನ ಬಳಿ ಕೇಳಿದನು, ನೀನು ವೇದಗಳನ್ನು ಓದಿದ್ದೀಯಾ? ಇಲ್ಲ ಸ್ವಾಮಿ, ನಾನು ಓದಿಲ್ಲ, ರೈತನು ಉತ್ತರ ಕೊಡುತ್ತಾನೆ. ಪುರಾಣ ಶಾಸ್ತ್ರಗಳನ್ನು ಓದಿದ್ದೀಯಾ? ಇಲ್ಲ ಸ್ವಾಮಿ, ನಾನು ಓದಿಲ್ಲ. ಮಹಾಕಾವ್ಯ, ಮೀಮಾಂಸೆ, ತರ್ಕ, ವ್ಯಾಕರಣ ಮುಂತಾದವುಗಳನ್ನಾದರೂ ಓದಿದ್ದೀಯಾ? ಪಂಡಿತ ಇದನ್ನೆಲ್ಲ ಅಹಂಕಾರದಿಂದ ಕೇಳುತ್ತಾನೆ. ಆಗ ರೈತನು, ಇಲ್ಲ ಮಹಾಸ್ವಾಮಿ, ನನಗೆ ಅವುಗಳನ್ನು ಓದಲು ಅವಕಾಶವೇ ಆಗಿಲ್ಲ ಎಂದು ರೈತ ಕುಗ್ಗಿ, ನಿನ್ನ ಇಡೀ ಜೀವನ ಬರೀ ಹೊಲ ಉಳುವುದರಲ್ಲಿಯೇ ಹೋಯಿತು. ಅದರಿಂದ ವ್ಯಕ್ತಿಗೆ ಏನೂ ತಿಳುವಳಿಕೆ ಬರುತ್ತದೆ? ನಿನ್ನ ಅಜ್ಞಾನಕ್ಕೆ ಏನೆನ್ನಬೇಕೋ ತಿಳಿಯದು. ನಿನ್ನ ಇಡೀ ಜೀವನ ವ್ಯರ್ಥವಾಗಿ ಹೋಯಿತು. ನನಗೆ ನೋಡು, ಜನರು ಎಷ್ಟೊಂದು ಗೌರವ ಕೊಡುತ್ತಾರೆ ಎಂದು ರೈತನನ್ನು ತುಚ್ಛವಾಗಿ ನಿಂದಿಸುತ್ತಾನೆ. ಆಗ ರೈತ ಹೇಳುತ್ತಾನೆ, ನಿಜ ಸ್ವಾಮಿ, ನಿಮ್ಮಿಂದ ಜನ ತಿಳುವಳಿಕೆಯನ್ನು ಪಡೆಯುತ್ತಾರೆ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಆದರೆ ನೀವು ಕೂಡ ಹಸಿವಾದಾಗ ಉಣ್ಣಬೇಕು. ಉಣ್ಣುವುದರ ಮೂಲಕ ಮೈಯಲ್ಲಿ ಶಕ್ತಿ ಬರುತ್ತದೆ. ವಿದ್ವಾಂಸರಿರಲಿ, ಅಧಿಕಾರಿ ಇರಲಿ, ವ್ಯಾಪಾರಿ ಇರಲಿ, ವೈದ್ಯರಿರಲಿ, ಯಾರೇ ಇದ್ದರೂ ರೈತ ಬೆಳೆದ ಆಹಾರವನ್ನೇ ತಿನ್ನಬೇಕು. ರೈತನಿಲ್ಲದೆ ಈ ಜಗತ್ತು ನಡೆಯಲಾರದು ಎಂದು ಹೆಮ್ಮೆಯಿಂದ ಹೇಳಿದ. ನಿಜ ಅಲ್ವಾ ಸ್ನೇಹಿತರೆ? ಗಾದೆನೇ ಇದೆ, ರೈತ ನಮ್ಮ ದೇಶದ ಬೆನ್ನೆಲುಬು ಎಂದು. ಸೊ ನಾವು ಕೂಡ ರೈತರಿಗೆ ಗೌರವ ಕೊಡೋಣ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಮತ್ತೊಂದು ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.